ಕ ಕ ಕ ಢಕ್ಕೆ ಕ ಬಂತು.
ಏನ್ರಿ ಸರ್? ಕನ್ನಡ.
ಕನ್ನಡ ಹೇಳಿನ್ ನಾನು.
ಕನಕ.
ಕನಕ ನಿಂದು ಕ ಬಂತು.
ಕರ್ನಾಟಕ.
ಕರ್ನಾಟಕ ಮತ್ತೆ ಕ ಬಂತು.
ಕಮಲ.
ಕಮಲ ಲ.
ಲವಂಗ.
ಲವಂಗ ಗ.
ಗಡಿಯಾರ.
ಗಡಿಯಾರ ರ.
ವೃಕ್ಷಮಾತೆ.
ರ ವೃಕ್ಷ ಮಾತೆಗೆ ವಕ್ ಒಟ್ಟರು ಸುಳಿ ಬರುತ್ತೆ. ರ ರ ಬಳ್ಳಿ ಒಳಗೆ ಬರುವಂಥದ್ದಾದ್ರೂ ಹೇಳಬಹುದು.
ಹೆಸರು ಅದು.
ಹೆಸರು ಹೇಳೋಂಗಿಲ್ಲ. ರದಿಂದ ಒಂದು ಶಬ್ದ ನೆನ್ಪು ಮಾಡ್ಕೋ.
ರಂಗೋಲಿ.
ರಂಗೋಲಿ. ಲ. ಲದಿಂದ ಲ ಬಳ್ಳಿ ಒಳಗೆ ಬರುವಂಥ ಶಬ್ದ ಹೇಳಬಹುದು. ಹಾ.
ರಥ.
ಲ ಲ ಲ ಲ ಲತಾ ಲತಾ ಅನ್ಬಹುದು. ಲತಾ. ತ ತಕ್ಕಡಿ. ಡ
ಸರ್, ನೀವೇ ತಕ್ಕ
ಹೇಳಕ್ಕಿ. ಹ್ಞೂ.
ಸರಿ.